ನ್ಯೂಸ್ ವಾಹಿನಿಗೆ ಸ್ವಾಗತ ಯಲಬುರ್ಗಾ ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡ ಶಿಕ್ಷಕ ದಿನಾಚರಣೆ ನಿಮಿತ್ತವಾಗಿ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಹಾಗೂ ಶೈಕ್ಷಣಿಕ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದರು ಶಿಕ್ಷಕರಾದವರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ಜೊತೆಗೆ ರಾಷ್ಟಾಭಿಮಾನವನ್ನು ಬೆಳೆಸುವ ಪ್ರೇರಿತ ಶಕ್ತಿಗಳಾಗಿ ಕಾರ್ಯೋನ್ಮುಖರಾಗಬೇಕು ಎಂದಿದ್ದಾರೆ ಇಂದಿನ ಪರಿಸ್ಥಿತಿಯಲ್ಲಿ ಮಕ್ಕಳಿಗೆ ಮಾನವೀಯ ಮೌಲ್ಯಗಳ ಜೊತೆಗೆ ರಾಷ್ಟ್ರೀಯ ಮೌಲ್ಯಗಳ ಬಗ್ಗೆ ಮನವರಿಕೆ ಮಾಡಿಕೊಂಡಾಗ ಹೊಣೆ ಶಿಕ್ಷಕರಾಗಿವೆ ಮಹಿಳಾ ಶಿಕ್ಷಕರ ಸೇರೆ ಎಲ್ಲಾ ಕ್ಷೇತ್ರದ ಮಹಿಳೆಯರು ಮೇಲುಗೈಸಿದ್ದಾರೆ ಆದರೆ ಮಹಿಳಾ ಶಿಕ್ಷಕಿಯರು ಮಕ್ಕಳಿಗೆ ಕಲಿಕೆ ಹೆಚ್ಚು ಶ್ರಮಿಸುತ್ತಿದ್ದಾರೆ ನನ್ನ ಕ್ಷೇತ್ರ ಮಕ್ಕಳು ಫಲಿತಾಂಶ ಉತ್ತಮವಾಗಿ ಬರುವಲ್ಲಿ ಎಲ್ಲ ಶಿಕ್ಷಕರು ಪ್ರಯತ್ನವೇ ಕಾರಣವಾಗಿದೆ ನಾನು ಕನ್ನಡ ಶಾಲೆಯಲ್ಲಿ ನೀಡುವಷ್ಟು ಸ್ಥಾನಮಾನ ಇಂಗ್ಲಿಷ್ ಶಾಲೆ ಹಾಗೂ ಭಾಷೆಗೆ ಹೆಚ್ಚು ಕೊಡುವುದಿಲ್ಲ ಕನ್ನಡ ಭಾಷೆ ಇರುವಷ್ಟು ಸೂಕ್ತ ಸ್ಥಾನಮಾನ ಯಾವ ಭಾಷೆಗೂ ಇಲ್ಲ ಹೀಗಾಗಿ ಪ್ರತಿಯೊಬ್ಬರು ಕೂಡ ಕನ್ನಡ ಕಲಿಬೇಕು ಕಲಿತು ಉನ್ನತ ಹುದ್ದೆ ಪಡೆಯಬೇಕು ಎಂದರು ಇದು ನಮ್ಮ ಇನ್ನೂ ಗ್ರಾಮೀಣ ಪ್ರದೇಶಕ್ಕೆ ವಿಸ್ತರಣೆ ಆಗ್ಬೇಕು ಅದಕ್ಕೆ ಮಕ್ಕಳನ್ನ ಓದಿಸ್ಬೇಕು ಮಕ್ಕಳನ್ನ ವಿಚಾರವಂತರನ್ನಾಗಿ ಮಾಡಬೇಕು ಬಹಳ ಜನ ನನ್ನ ಹತ್ರ ಬರ್ತಾರೆ ಜಾಬ್ ಜಾಬ್ ಬಂದ್ ಕೂಡಲೇನೆ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಬೇಕು ವಸೂಲಿ ಹೆಚ್ಚು ಪಾಸ್ ಆಗ್ಬೇಕು ಯಾವ ತಂದೆ ತಾಯಿಗಳು ಮಕ್ಕಳನ್ನ ವಸೂಲಿ ಹೆಚ್ಚಿ ಪಾಸ್ ಮಾಡ್ಲಿಕ್ಕೆ ಬರ್ತಾರೆ ಅವ್ರು ನಿಜವಾದಂತಹ ಒಳ್ಳೆ ತಂದೆ ತಾಯಿಗಳ ಅಲ್ವೇ ಅಲ್ಲ ನನ್ನ ವೃತ್ತಿ ಜೀವನದಲ್ಲಿ ನೋಡಿದ್ದೇನೆ ಒಬ್ಬ ಬ್ರಾಹ್ಮಣರು ಇವತ್ತವ್ರಿಗೆ ಒಂದು ನೌಕರಿ ಕೊಡ್ತೀವಿ ಅಂತೇಳಿ ಒನ್ ಅಂದ್ರೆ ಅದರ ಅರ್ಥ ಸ್ಪೆಷಲ್ ಟ್ರೈನ್ ಇದೆ ಅಂತ ಹೇಳಿ ಕೇಳ್ಕೊಬ್ರಿ ಅವ್ರು ಬಹಳ ಶರಣ ನೀವು ಅಂತ ತಿಳ್ಕೊಂಡ್ರೆ ನೀವು ನಿಜವಾಗ್ಲೂ ದಂಡ್ರೆ ನೀವು ಅವ್ರಿಗಿಂತ ಶಣೆ ಅವರು ಓದ್ತಾರೆ ಕಷ್ಟಪಡ್ತಾರೆ ನೀವು ಕಷ್ಟ ಪಡ್ಸಕ್ತ ಇರಲಿ ಮಕ್ಕಳ ಓದಿಸ್ತಾ ಇರಲಿಲ್ಲ ನಿಮ್ಮ ಮಕ್ಕಳ ಮತ್ತೆ ಮಕ್ಕಳು ಓದೋದಿಲ್ಲ ಮತ್ತೆ ಅವ್ರೇನು ಮಾಡ್ತೇವೆ ಕಾಂಪಿಟೇಷನ್ ಅಲ್ಲಿ ನೀವು ಸ್ಪರ್ಧೆ ಕೊಡೋದಿಲ್ಲ ಯಾಕೆ ಓದೋದಿಲ್ಲ ನೀವು ಅಂತಂದ್ರೆ ನಿಮ್ಮ ಸ್ವಲ್ಪ ಜಮೀನು ಇರುತ್ತೆ ನಿಮಗೆ ಬೇರೆ ಹವ್ಯಾಸಗಳು ಇರ್ತವೆ ಬೇರೆ ಇದು ಇರ್ತದೆ ಆದ್ರೆ ಬ್ರಾಹ್ಮಣರಿಗೆ ಹ್ಯಾಂಗಾರಲ್ಲ ಅವಾಗ ದುಡಿದಿದ್ದರೆ ನಿಮಗೆ ಊಟದ ಗತಿ ಇಲ್ಲ ಒಂದು ಬ್ಲಡ್ ಗತಿ ಇಲ್ಲ ಅದಕ್ಕೆ ಓದೇಬೇಕು ಅದಕ್ಕೆ ಮನುಷ್ಯನಿಗೆ ರಿಕ್ವೈರ್ಮೆಂಟ್ ಮೇಲೆ ಹೋಗ್ತದೆ ಎಲ್ಲ ಆ ನಮ್ಗೆ ಇದು ಬೇಕು ಅಂತ ಹೇಳುವಂಥದ್ದಲ್ಲ ಆದ್ರೆ ಮತ್ತೆ ನಮ್ಮ ಮಗ ಮೇಲೆ ಬರಬೇಕು ಅನ್ನೋದು ಮಗಳು ಮೇಲೆ ಬರಬೇಕು ಅನ್ನೋದು ಬೇಕಾಗಿದ್ದರೆ ಓದಿಸಲೇಬೇಕು ಕಷ್ಟಪಡಬೇಕು ಅದರಲ್ಲಿ ಸ್ವಲ್ಪ ನಾನೀಗಾಗಲೇ ಈಗಾಗಲೇ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯಾದ್ರೆ ಸ್ವಲ್ಪ ಇನ್ಫ್ಲೂಯೆನ್ಸು ಕಮ್ಮಿ ಯಾರು ಅದಕ್ಕೆ ಮಾಡೋದಿಲ್ಲ ಮಗಳಿಗೆ ಹೇಳಿದ್ರೆ ನಾನು ನಿಮ್ಮ ಮಗನಿಗೆ ಹೇಳಿದ್ರೆ ಯಾಕಂದ್ರೆ ಯಾಕಂದರೆ ಓದೋದಿಲ್ಲ ಓದಿಸ್ಕೊಡೋದಲ್ಲ ಸ್ವಲ್ಪ ಅವರಿಗೆ ನೀವು ಓದಿಸಿದ್ರು ಓದ್ತಾ ಕೊಡ್ತಾ ಅದಕ್ಕೆ ನಾನು ಹೇಳಿದ್ದು ವಿದ್ಯಾರ್ಥಿನಿಯರ ಮೇಲ್ಗೆ ಅಂದರೆ ಓದ್ತಾ ನೀವು ಮಕ್ಕಳು ಓದಿಸೋದ್ರಲ್ಲಿ ಹೆಣ್ಣು ಮಕ್ಕಳು ಅವ್ರಿಗೆ ಬೇರೆ ಬೇರೆ ಹವ್ಯಾಸಕ್ಕೆ ಹೋಗ್ಬಿಡ್ತಾರ ಹೀಗಾಗಿ ಶಿಕ್ಷಕರ ಪಾತ್ರ ಈರ ಅಂದ್ರೆ ಎಲ್ಲರಿಗೂ ಸರಿಸಮಾನವಾಗಿ ಕಲಿಕೆ ಮತ್ತು ಶಿಕ್ಷಣ ಕೊಡೋದಕ್ಕೆ ಪಾತ್ರ ವಹಿಸಲೇಬೇಕು ನೀವು ಇಲ್ಲಿದ್ರೆ ಸಾಧ್ಯ ಇಲ್ಲ ಮಕ್ಕಳು ಓದ್ಬೇಕು ಮಕ್ಕಳಿಗೆ ಬುದ್ಧಿ ಹೇಳ್ಬೇಕು ಮಕ್ಕಳಿಗೆ ಇವೆಲ್ಲ ಹೇಳಿದ್ರೆ ಮಾತ್ರ ಸಾಧ್ಯ ಆಗ್ತದೆ ಆ ಹಿನ್ನೆಲೆಯಲ್ಲಿ ನೀವು ಕೆಲಸ ಮಾಡ್ತೀರ ಭಾವಿಸ್ಕೊಡ್ತೇನೆ ಮತ್ತು ಅದರಲ್ಲಿ ವಿಶೇಷವಾಗಿ ನಮ್ತಾ ಆದರೆ ಎಲ್ಲ ಉಪಕರಣಗಳನ್ನು ಉಪಯೋಗ ಮಾಡ್ತಾರೆ ಅದಕ್ಕೆ ಹೇಳ್ತದೆ ವಿಜೃಂಭ ವಿವೇಚನೆ ಮೇಲೆ ಕೆಲಸ ಮಾಡ್ತಾರೆ ಆದರೆ ಅವರು ಕೂಡ ವಿದ್ಯಾವಂತರ ಆಗ್ಬೇಕು ಅದಕ್ಕೆ ಗ್ರಾಮಾಂತರ ಪ್ರದೇಶದಲ್ಲಿ ವಿಶೇಷವಾಗಿ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಭಾಳ ದೊಡ್ಡ ಜವಾಬ್ದಾರಿಯನ್ನು ಬರಬೇಕಾಗಿತ್ತು ಭಾಳ ಜನ ಇಟ್ಟಿಗೇನಾಗಿಬಿಟ್ಟು ಅದು ಹೇಳಿದ್ನಲ್ಲ ನಾನು ಕಮರ್ಷಿಯಲ್ ಅಂದರೆ ಏನು ಮೆಟ್ರಿಯಲ್ಲಿ ಇಷ್ಟೆ ಅಂದರೆ ಮೆಟ್ರಿಯೆ ನಾನು ಹತ್ತು ಗಂಟೆಗೆ ಇವಾಗ ಮುಂಜಾನೆ ಎಂಟು ಗಂಟೆಗೆ ಶಾಲೆ ನಂತು ಮಧ್ಯಾಹ್ನ ಒಂದುವರೆಗೆ ಮುಗಿದೋಯ್ತು ಎರಡು ಪಾಠ ಹೇಳ್ಬಿಟ್ರೆ ಮುಗಿದೋಯ್ತು ಅಂದ್ರಲ್ಲ ಕೆಲವೊಂದು ಸಾರಿ ಗ್ರಾಮಾಂತರ ಪ್ರದೇಶದಲ್ಲಿ ಡ್ರಾಪೌಟ್ ಸ್ಟೂಡೆಂಟ್ಸ್ ಇರ್ತಾರೆ ಯಾವ್ಯಾವುದೋ ಕಾರಣಕ್ಕಾಗಿ ತಂದೆ ತಾಯಿಗಳ ಆರ್ಥಿಕ ಪರಿಸ್ಥಿತಿನೋ ತಂದೆ ತಾಯಿಗಳ ಬೇರೆ ಬೇರೆ ಸಮಸ್ಯೆಗಳಿಗೂ ಮಕ್ಕಳು ಔಟ್ ಆಗಿಬಿಡ್ತಾರೆ ಆ ಔಟ್ ಮಕ್ಕಳನ್ನು ಕಲಿಸಬೇಕಾಗುತ್ತೆ ಕೆಲವು ಬುದ್ಧಿಯ ಅಂದರೆ ಸ್ವಲ್ಪ ಹಾರ್ಡ್ ಲರ್ನಿಂಗ್ ಇರ್ತದೆ ಕೆಲವು ಜನರಿಗೆ ಒತ್ತಿ ಒಂದು ಹೇಳಬೇಕಾಗ್ತದೆ ತಿಳಿಸಿ ಹೇಳಬೇಕಾಗ್ತದೆ ಅಂದಾಗ ಮಾತ್ರ ಅವ್ರು ತಿಳ್ಕೊಳ್ತಾರೆ ಅಂಥವ್ರನ್ನ ತಿಳಿಸಿ ಹೇಳುವಂಥ ಸ್ವಲ್ಪ ಕೆಲಸ ಪ್ರಾಥಮಿಕ ಶಿಕ್ಷಕರ ಅಷ್ಟರೊಳಗೆ ಹೈಸ್ಕೂಲ್ಗೆ ಹೋದ ಕೂಡಲೇ ಅವರು ಸೂಟು ಬೂಟು ಹಾಕೊಂಡು ಹೋಗ್ಬಿಡ್ತಾರೆ ಯಾಕಂದ್ರೆ ಆಲೇ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಹಾಕಿಬಿಟ್ಟಿರುತ್ತೆ ಬಹುತೇಕ ನೈಂಟಿ ನೈನ್ ಪರ್ಸೆಂಟು ಅವರು ಸ್ವಯಂ ಕಾಲಿನಲ್ಲಿ ಇದ್ಕೊಂಡಿರ್ತಾರೆ ವಿದ್ಯಾರ್ಥಿಗಳು ಇಲ್ಲಿ ಹಾಗಲ್ಲ ನೀವೇ ಎಲ್ಲ ಮಾಡಬೇಕು ಅದರಲ್ಲಿ ನಮ್ಮ ಸಹೋದರಿ ಶಿಕ್ಷಕಿಯರ ಪಾತ್ರ ಬಹಳ ವಿಚಾರಗಳನ್ನ ಕಲಿಸ್ತಾನೆ ಅದು ಬಹಳ ದೊಡ್ಡ ವಿದ್ಯೆ ಆಚಾರ ವಿಚಾರ ಅಕ್ಷರ ಕಲಿಯೋದಕ್ಕಿಂತ ಮುಖ್ಯ ಆಚಾರ ವಿಚಾರ ಯಾಕಂದರೆ ಅಕ್ಷರಗಳು ಬೇರೆ ಬೇರೆ ಭಾಷೆಗಳು ನಮ್ಮ ವಿಶ್ವಾದ್ಯಾದ್ಯಂತ ಸಾವಿರಾರು ಭಾಷೆಗಳಿದ್ದಾವೆ ಸಾವಿರಾರು ಅಕ್ಷರಗಳಿದ್ದಾವೆ ಸಾವಿರಾರ ಓದು ಬರಗಳನ್ನು ತಿಳ್ಕೋಬೇಕಾಗ್ತದೆ ಬೇರೆ ಬೇರೆ ಇರ್ತದೆ ಆದ್ರೆ ಆಚಾರ ವಿಚಾರ ಒಂದೇ ಇರ್ತದೆ ಹೇಗೆ ನೆನಕೋಬೇಕು ನಾವು ಹೇಗೆ ಮಾತಾಡಬೇಕು ಅನ್ನೋದು ಭಾಷೆ ಬೇರೆ ಇರ್ಬೋದು ಆದರೆ ಆಚಾರ ವಿಚಾರವನ್ನು ಕಲಿತೋದು ಮಗುವಿಗೆ ತಾಯಿ ತಾಯಿ ಆದ ನಂತರ ತಕ್ಷಣವೇ ವಿದ್ಯೆಯನ್ನು ಕಲಿಸಿದ್ರು ಶಿಕ್ಷಕರು ವಿದ್ಯೆ ಬೇಕ ವಿದ್ಯೆ ಇಲ್ಲದಿದ್ದರೆ ಮನುಷ್ಯ ಬದುಕ್ಲಿಕ್ಕಾಗಲಿಲ್ಲ ಅನಾಗರಿಕ ಆಗ್ತಾನೆ ಅನಾಗರಿಕ ಆಗಬೇಕಾಗ್ತದೆ ಇವತ್ತು ವಿಶ್ವ ಭಾಳಷ್ಟು ಬೆಳೆದಿದೆ ವಿಚಾರ ಬೆಳೆದಿದ್ದೇವೆ ಎಲ್ಲ ವಿಷಯಗಳಲ್ಲಿ ಭಾಳಷ್ಟು ಪರ್ಣಿದ್ರಿದ್ದಾರೆ ಹೀಗಾಗಿ ವಿದ್ಯಾಕ್ಷೇತ್ರ ಬೆಳೆದಿದ್ದರಿಂದಾನೆ ಇವತ್ತು ಎಲ್ಲ ವಿಚಾರದಲ್ಲಿ ಮನುಷ್ಯ ಈ ವಿಶ್ವವನ್ನು ಇಟ್ಕೊಂಡನ ಮತ್ತು ಬಾಹ್ಯಾಕಾಶದಲ್ಲಿ ಏನು ನಡೀತಿದೆ ಅಂತ ಒಂದು ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾರೆ ಈ ಹಿನ್ನೆಲೆಯಲ್ಲಿ ದೊಡ್ಡ ಪಾತ್ರ ಶಿಕ್ಷಕರು ಅದರಲ್ಲಿ ವಿಶೇಷವಾಗಿ ಪ್ರಾಥಮಿಕ ಹಂತದ ಶಿಕ್ಷಕರು ನಿಮ್ಮ ಕೆಲಸ ಬಹಳ ಮುಖ್ಯ ಒಬ್ಬ ಮನುಷ್ಯನನ್ನ ಒಬ್ಬ ಒಳ್ಳೆಯ ಮನುಷ್ಯನಾಗಿ ನಿರ್ಮಾಣ ಮಾಡಬೇಕಾಗಿದ್ದರೆ ಶಿಕ್ಷಕರ ಪಾತ್ರ ಬಹಳ ಮುಖ್ಯ ಅದನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು ಶಿಕ್ಷಕ ವೃತ್ತಿ ಎಂದು ಕಮರ್ಷಿಯಲ್ ಆಗಬಾರ್ದು ಅಂದರೆ ವ್ಯಾಪಾರೀಕರಣ ಆಗಬಾರ್ದು ಲೆಕ್ಕ ಆಗಬಾರ್ದು ಇದಕ್ಕೆ ವಿದ್ಯಾಗೆ ಶ್ರೇಷ್ಠ ದಾನ ಅಂತ ಕರಿತೀವಿ ನಾವು ಅನ್ನದಾನ ವಿದ್ಯಾದಾನ ಬಹಳ ದೊಡ್ಡ ದಾನ ಅದರ ಪಾತ್ರ ಇದೆ ಹೀಗಾಗಿ ನಮ್ಮ ದೇಶದಲ್ಲಿ ವಿದ್ಯಾವಂತರ ಸಂಖ್ಯೆ ಸಾಕಷ್ಟು ಆಗಿದೆ ಸುಮಾರು ಎಪ್ಪತ್ತು ಆರು ಎಪ್ಪತ್ತೇಳು ಪರ್ಸೆಂಟು ಸಾಕ್ಷರತೆ ಪ್ರಮಾಣ ಆಗಿದೆ ಮತ್ತು ಅದರ ಜೊತೆಗೆ ವಿಚಾರ ಮತ್ತು ಉಲ್ಲೇಖ ವಿಜ್ರಮ್ ಅಂತ ಏನು ಕರೀತೇವೆ ಅದು ಬೆಳಿಬೇಕು ಎಜುಕೇಷನ್ ಬ್ಯಾರೆ ವಿಜ್ರಂ ಬ್ಯಾರೆ ಅಂದರೆ ಎಜುಕೇಷನ್ನು ಓದು ಬರಹ ಬರೀಲಿಕ್ಕೆ ಓದಲಿಕ್ಕೆ ಮಾತ್ರ ಅದರರ್ಥ ಓದಕ್ಕೆ ಬರೋದಿಲ್ಲ ಮನುಷ್ಯನಿಗೆ ಬರೆಯಕ್ಕೆ ಬರೋದಿಲ್ಲ ಅಂದ ಕೂಡಲೇ ಅವ್ನಿಗೆ ಬುದ್ಧಿವಂತ ಅಲ್ಲ ಅಂತ ಅಲ್ಲ ವಿವೇಚನೆ ಭಾಳ ಮುಖ್ಯ ವಿಜನಂ ಅದಕ್ಕೆ ಈ ಅಕ್ಷರ ಜೊತೆಗೆ ವಿಜನಂ ಬೆಳೀಲೇಬೇಕು ವಿವೇಕ ಬೆಳೀಲೇಬೇಕು ಅದನ್ನು ಶಿಕ್ಷಕರು ಕಲಿಸಿಕೊಡಬೇಕು ಅದು ಸಂಸ್ಕಾರ ಮನುಷ್ಯ ಯಾವ ಥರ ಬದುಕಬೇಕು ಅಂತ ಹೇಳಿ ನೋಡಿ ನಮ್ಮ ದೇಶದಲ್ಲಿ ಸಾಕ್ಷರತೆಯ ಪ್ರಮಾಣ ಎಪ್ಪತ್ತೈದು ವರ್ಷದ ಹಿಂದೆ ಹನ್ನೆರಡು ಪರ್ಸೆಂಟ್ಗಿಂತ ಕಡಿಮೆ ಇತ್ತು ಹಳ್ಳಿಗಳಲ್ಲಿ ಆರು ಪರ್ಸೆಂಟ್ ಇದ್ದರೆ ನಮ್ಮ ನೈಜಾಮ್ ಪ್ರದೇಶ ಕೆಲವು ಹಿಂದೂದಂಥ ಪ್ರದೇಶದಲ್ಲಿ ಕೇವಲ ತ್ರೀ ಟು ಫೋರ್ ಪರ್ಸೆಂಟು ಇರಲಿಲ್ಲ ಅದರಲ್ಲಿ ನಮ್ಮಂಥ ತಾಲೂಕಿನಲ್ಲಿ ಎರಡು ಮೂರು ಪರ್ಸೆಂಟ್ ವಿದ್ಯಾವಂತರೂ ಇರಲಿಲ್ಲ ಒಂದು ಪತ್ರ ಯಾರಾದರೂ ಬರೆದಿದ್ರೆ ಲೆಟರ್ ಬರೆದಿದ್ದರೆ ಅಥವಾ ಯಾವುದೇ ವ್ಯವಹಾರದ ಕಾಗದ ಪತ್ರಗಳನ್ನು ನೋಡಬೇಕಾಗಿದ್ದರೆ ಅವರು ಬೇರೆಯವ್ರನ್ನ ಹುಡುಕಂಡು ಹೋಗಿ ಓದಿಸ್ಬೇಕಾಗ್ತದೆ ದೂರ ಹೋಗಿ ಸಾಕ್ಷರತೆ ಇರಲಿಲ್ಲ ಅಂತ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ನಾವೆಲ್ಲ ಬಂದಿದೆ ಆದರೆ ಹೃದಯದಿಂದ ಪ್ರಜಾಪ್ರಭುತ್ವ ಬಂದ ಮೇಲೆ ಸಾಕ್ಷರತೆ ಪ್ರಮಾಣ ಜಾಸ್ತಿ ಆಗ್ತಾ ಬಂದಿದೆ ಎಪ್ಪತ್ತೈದು ಪರ್ಸೆಂಟ್ ಇವತ್ತು ಬಂದು ತಲುಪಿದ್ದೇವೆ ಇನ್ನೂ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಜನ ಗ್ರಾಮಾಂತರ ಪ್ರದೇಶದಲ್ಲಿ ಇನ್ನೂ ಯಲ್ಬುರ್ಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ್ ಉಳ್ಳಾಗಡ್ಡಿ ಬಿಇಒ ಅಶೋಕ ಗೌಡ್ರು ಅಧ್ಯಕ್ಷತೆ ವಹಿಸಿದ್ದರು ಕೊಪ್ಪಳದ ಪ್ರಾಧ್ಯಾಪಕ ಶರಣಬಸಪ್ಪ ಬೆಳಿಯಲ್ಲಿ ಉಪನ್ಯಾಸಕ ನೀಡಿದರು ಈ ಸಂದರ್ಭದಲ್ಲಿ ವಿವಿಧ ಶಾಲೆಗಳಿಂದ ನಿವೃತ್ತಿಗೊಂಡ ಅನೇಕ ಶಿಕ್ಷಕ ಶಿಕ್ಷಕಿಯರು ಗೌರವಿಸಲಾಗಿದೆ ಅತಿಥಿಗಳಾಗಿ ವೀರನಗೌಡ ಬಳುಟಿಗಿ ಕೆರಿಬಸಪ್ಪ ನಿಡುಗುಂದಿ ಎಚಿ ಬಾವಿಮನಿ ಇಂಗಣ್ಣ ಯುರಾಶಿ ಡಾಕ್ಟರ್ ಶಿವನಗೌಡ ದಾನರೆಡ್ಡಿ ನಾಗೇಶ್ ವರ್ಜಿ ಪಾಟೀಲ್ ಮಹೇಶ್ ಜಬರದ ಎಸ್ವಿ ಧರಣ ಬಸವರಾಜ್ ಚುಮತಿ ಸಿದ್ದಲಿಂಗಪ್ಪ ಶಾಗೋಟಿ ಎಫ್ಎಂ ಮಕ್ಕಳ್ಳಿ ವೀರಭದ್ರಪ್ಪ ಅಂಗಡಿ ಡಿಜಿ ದಾನಿ ಮೈದು ಬಾಧುಷ ಸರ್ ಗಣಾಚರ್ ಬಾಯ್ದಂಡಪ್ಪಳ್ವಾರ್ ಸುರೇಶ್ ಶೆಲ್ವಾದಿ ಬಸವರಾಜ್ ಅಂಗಡಿ ಮತ್ತಿತರ ಶಿಕ್ಷಕರು ಭಾಗಿಯಾಗಿದ್ದು ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ